ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ಅರ್ಜುನ, ಯಜ್ಞದಲ್ಲಿ ಉಳಿದ ಅಮೃತವನ್ನು ಅನುಭವಿಸೋ ಯೋಗಿಗಳು ಸನಾತನ ಪರಬ್ರಹ್ಮ ಪರಮಾತ್ಮನನ್ನು ಹೊಂದುತ್ತಾರೆ. ಯಜ್ಞವನ್ನು ಮಾಡದೇ ಇರುವವರು ಈ ಮನುಷ್ಯ ಲೋಕದಲ್ಲಿಯೂ ಕೂಡ ಸುಖವಾಗಿರೋದಿಲ್ಲ, ಇನ್ನು ಪರಲೋಕದಲ್ಲಿ ಸುಖವಾಗಿರೋದಾದರೂ ಹೇಗೆ ಅಂತಾನೆ. ಈಗಿನ ಶ್ಲೋಕ ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 32ನೇ ಶ್ಲೋಕ. ಏವಂ ಬಹುವಿಧ ಯಜ್ಞ ವಿತತ ಬ್ರಹ್ಮಣೋ ಮುಖೇ ಕರ್ಮಜಾನ್ ವಿದ್ಧಿ ತಾನ್ ಸರ್ವಾಣೇವಂ ಜ್ಞಾತ್ವ ಮೋಕ್ಷಸೆ. ಈ ಶ್ಲೋಕದ ಅರ್ಥ, ಇದೇ ಪ್ರಕಾರ ಇನ್ನು ಅನೇಕ ವಿಧವಾದ ಯಜ್ಞಗಳು ವೇದವಾಣಿಯಲ್ಲಿ ವಿಸ್ತಾರವಾಗಿ ಹೇಳಲಾಗಿದೆ. ಇವೆಲ್ಲವನ್ನ ನೀನು ಮನಸ್ಸು, ಇಂದ್ರಿಯ ಮತ್ತು ಶಾರೀರಿಕ ಕ್ರಿಯೆಗಳ ಮೂಲಕ ನಡೆಯುತ್ತೆ ಅಂತ ತಿಳಿದುಕೋ. ಈ ಪ್ರಕಾರವಾಗಿ ತತ್ವದಿಂದ ತಿಳಿದು ಅವುಗಳ ಅನುಷ್ಠಾನದ ಮೂಲಕ ನೀನು ಕರ್ಮ ಬಂಧನದಿಂದ ಸರ್ವತಾ ಮುಕ್ತನಾಗುವೆ ಅಂತಾನೆ ಪರಮಾತ್ಮ. ಈ ಶ್ಲೋಕದ ಭಾವಾರ್ಥ, ಯಜ್ಞಕ್ಕೆ ಹಲವು ಮುಖಗಳು. ದ್ರವ್ಯಯಜ್ಞ, ತಪೋಯಜ್ಞ, ಯೋಗಯಜ್ಞ, ಜ್ಞಾನಯಜ್ಞ ಮುಂತಾದವುಗಳೆಲ್ಲವೂ ಬ್ರಹ್ಮನ ಮುಖ. ಇದನ್ನು ವೇದಗಳಲ್ಲಿ ಹೇಳಲ್ಪಟ್ಟಿದೆ. ಹಿಂದೂಗಳಿಗೆ ವೇದ ಅನ್ನೋದು ಧರ್ಮಶಾಸ್ತ್ರಗಳಾಗಿವೆ. ಬದುಕಿನ ಯಾವುದೇ ನಡೆಯನ್ನು ಭಗವಂತನ ಪ್ರಜ್ಞೆಯಿಂದ ಮಾಡಿದಾಗ, ಬದುಕಿನ ನಡೆ ಭಗವಂತನ ಕಡೆ ಸಾಗುವ ನಡೆಯಾದಾಗ ಅದು ಒಂದು ಯಜ್ಞವಾಗುತ್ತೆ. ಯಾವ ರೀತಿ ಯಜ್ಞ ಮಾಡಿದರೂ ಅದು ಭಗವಂತನ ಮುಖದಲ್ಲೇ ಬಂದು ಸೇರುತ್ತೆ. ಸರ್ವ ಯಜ್ಞಗಳ ನಿಯಾಮಕ ಆ ಭಗವಂತನೊಬ್ಬನೇ. ವೈವಿಧ್ಯತೆ ಅನ್ನೋದು ಕೇವಲ ನಮ್ಮ ಅನುಸಂಧಾನ ಮತ್ತು ಕ್ರಿಯೆಯಲ್ಲಿ ಮಾತ್ರ. ಬಗೆ ಬಗೆಯ ಯಜ್ಞಗಳೆಲ್ಲ ಕರ್ಮದಿಂದ ಆಗಿದ್ದಾವೆ. ಆದರೆ ಎಲ್ಲ ಕರ್ಮಗಳು ಒಂದೇ ರೀತಿ ಮಾಡಿದ್ದಲ್ಲ. ನಾವು ನಮ್ಮ ಕರ್ಮದ ಮುಖೇನ ಯಜ್ಞ ಮಾಡಬೇಕು. ಕೆಲವೊಂದು ಕೈಯಿಂದ, ಕೆಲವೊಂದು ಬಾಯಿಂದ, ಕೆಲವನ್ನ ಮನಸ್ಸಿನಿಂದ ಮಾಡಬೇಕು. ಅಂದರೆ ದಾನ ಧರ್ಮಗಳನ್ನು ಕೈಯಿಂದ ಮಾಡ್ತೇವೆ. ನಮ್ಮಲ್ಲಿರುವ ಜ್ಞಾನವನ್ನು ಇನ್ನೊಬ್ಬರಿಗೆ ಮಾತಿನ ಮೂಲಕ ಹೇಳ್ತೇವೆ ಅಥವಾ ಬರವಣಿಗೆ ಮೂಲಕ ತಿಳಿಸ್ತೇವೆ. ತಪಸ್ಸು ಮಾಡುವಾಗ ಮನಸ್ಸನ್ನೆಲ್ಲ ಕೇಂದ್ರೀಕರಿಸಿ ಪರಮಾತ್ಮನ ಕಡೆ ಹರಿಸ್ತೇವೆ. ಇದು ತುಂಬ ಸೂಕ್ಷ್ಮವಾದದ್ದು. ಹೊರಗಿನಿಂದ ಯಾರೂ ಇದನ್ನು ನೋಡಲಾರರು. ಆದರೂ ಇದು ಒಂದು ಮನಸ್ಸಿನ ಕರ್ಮವೇ. ಅಂತೂ ನಾವು ಮಾಡುವ ಕರ್ಮವೆಲ್ಲ ದೇಹ, ಇಂದ್ರಿಯ, ಬುದ್ಧಿ, ಮನಸ್ಸುಗಳಿಗೆ ಸಂಬಂಧಪಟ್ಟ ಕ್ರಿಯೆಯಾಗಿರುತ್ತೆ. ಕರ್ಮವನ್ನು ಬಿಟ್ಟು ಭಗವಂತನ ಉಪಾಸನೆ ಮಾಡ್ತೀನಿ ಅಂತ ಹೊರಟ್ರೆ ಅದು ಸಾಧ್ಯವಿಲ್ಲ. ನಾವು ನಮ್ಮ ನಮ್ಮ ಕರ್ತವ್ಯ ಕರ್ಮದಲ್ಲಿ ಭಗವಂತನನ್ನು ಕಾಣುವುದು ಒಂದು ಮಹಾಯಜ್ಞ. ಈ ಅನುಸಂಧಾನದಿಂದ ಯಾವ ಕರ್ಮ ಮಾಡಿದರೂ ಅದು ನಮ್ಮನ್ನು ಬಿಡುಗಡೆಯ ಮಾರ್ಗದತ್ತ ಕೊಂಡೊಯ್ಯುತ್ತೆ.
ಇದನ್ನೆಲ್ಲ ತಿಳಿದರೆ ನೀನು ಮುಕ್ತನಾಗ್ತೀಯ ಅಂತ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ. ಹಾಗಾದರೆ ಇವುಗಳನ್ನೆಲ್ಲ ತಿಳಿದರೆ ಹೇಗೆ ಮುಕ್ತರಾಗ್ತೇವೆ ಅನ್ನೋ ಪ್ರಶ್ನೆ ಬರುತ್ತೆ. ಯಾವಾಗಲೂ ಕರ್ಮಗಳ ವಿಧಗಳನ್ನು ತಿಳಿದಿರಬೇಕು. ಯಾಕೆ ಅಂದರೆ ಅದರ ಹಿಂದೆ ಒಂದು ದೊಡ್ಡ ಸತ್ಯವಿರುತ್ತೆ. ಇವೆಲ್ಲ ಕರ್ಮಗಳೇ ನಿಜ. ಆದರೆ ಒಂದು ರೀತಿ ಕರ್ಮ ಮಾಡಿದರೆ ನಾವು ಹೆಚ್ಚು ಗೋಜಿಗೆ ಸಿಗಾಕೊಳ್ತೀವಿ, ಮತ್ತೊಂದು ರೀತಿ ಕರ್ಮ ಮಾಡಿದರೆ ಆ ಗೋಜಿನಿಂದ ಪಾರಾಗ್ತೀವಿ. ಯಜ್ಞ ದೃಷ್ಟಿಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕರ್ಮ ಮಾಡಿದರೆ ಕರ್ಮದ ಕೋಟಲೆಗಳಿಂದ ಹೊರಗೆ ಬರ್ತೇವೆ, ಮುಕ್ತರಾಗ್ತೇವೆ. ಯಾವಾಗ ಯಜ್ಞ ದೃಷ್ಟಿಯನ್ನು ಮರಿತೀವೋ, ಕೇವಲ ನಮ್ಮ ಸ್ವಾರ್ಥಕ್ಕಾಗಿ ಕರ್ಮವನ್ನು ಮಾಡ್ತೀವೋ, ಅದು ನಮ್ಮನ್ನು ಮತ್ತಷ್ಟು ಪಾಶಗಳಿಂದ ಬಿಗಿಯುತ್ತೆ. ಇಲ್ಲಿ ಶ್ರೀಕೃಷ್ಣ ಕರ್ಮವನ್ನು ಯಜ್ಞವನ್ನಾಗಿ ಮಾಡೋದು ಹೇಗೆ, ಅದರಲ್ಲಿನ ವಿಧಗಳು ಯಾವುವು ಎಂಬ ವಿಚಾರವನ್ನು ವಿವರವಾಗಿ ಹೇಳಿದ್ದಾನೆ. ಮೂಲಭೂತವಾಗಿ ಯಜ್ಞದಲ್ಲಿ ಬಾಹ್ಯ ಮತ್ತು ಅಂತರಂಗ ಯಜ್ಞ ಅನ್ನೋದನ್ನು ತಿಳಿಸಿದ್ದಾನೆ. ಅಷ್ಟು ಯಜ್ಞಗಳಲ್ಲಿ ಯಾವುದಕ್ಕೆ ಹೆಚ್ಚು ಮಹತ್ವ ಮತ್ತು ಏಕೆ ಅನ್ನೋದನ್ನು ಮುಂದಿನ ಶ್ಲೋಕಗಳಲ್ಲಿ ಶ್ರೀಕೃಷ್ಣ ವಿವರಿಸ್ತಾನೆ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.